ಪ್ರತಿದಿನವೂ ನಾನು ಒಳ್ಳೆ ವಿಚಾರಗಳನ್ನ ಕೇಳಿಸ್ಕೊತಾ ಇರ್ತೀನಿ, ಒಳ್ಳೆ ವಿಚಾರಗಳನ್ನ ನೋಡ್ತಾ ಇರ್ತೀನಿ, ಮತ್ತು ಒಳ್ಳೆ ವಿಚಾರಗಳನ್ನ ಯೋಚನೆ ಮಾಡ್ತಾ ಇರ್ತೀನಿ. ಈ ಥರ ಒಳ್ಳೆ ವಿಚಾರಗಳನ್ನ ನೋಡೋದ್ರಿಂದ, ಕೇಳೋದ್ರಿಂದ ಮತ್ತು ಯೋಚನೆ ಮಾಡೋದ್ರಿಂದ ನನ್ನ ಜೀವನನೇ ತುಂಬ ಅದ್ಭುತವಾಗಿದೆ. ಪ್ರತಿದಿನಾನೂ ತುಂಬ ಸುಂದರವಾಗಿದೆ. ಹಾಗೆಯೇ ಇವತ್ತಿನ ದಿನಾನೂ ತುಂಬ ಅದ್ಭುತವಾಗಿರುತ್ತೆ. ಇವತ್ತಿನ ದಿನಾನ ನಾನು ನನ್ನ ಮನಸ್ಸಿನಿಂದ ಸಂಪೂರ್ಣವಾಗಿ ಸ್ವಾಗತನ ಮಾಡ್ತೀನಿ. ಇವತ್ತಿನ ದಿನ ನನಗೆ ಖಂಡಿತ ಗೊತ್ತು, ನಾನು ಅಂದ್ಕೊಂಡಿರೋ ವಿಷಯಗಳನ್ನ ಮುಗಿಸೇ ಮುಗಿಸ್ತೀನಿ, ಮಾಡೇ ಮಾಡ್ತೀನಿ. ಇವತ್ತಿನ ದಿನ ತುಂಬ ಚೆನ್ನಾಗಿದೆ ಮತ್ತು ತುಂಬ ಅದ್ಭುತವಾಗಿದೆ. ಇವತ್ತಿನ ದಿನದಲ್ಲಿ ನಾನು ಏನು ಮಾಡ್ತೀನೋ ಇದೇ ನನ್ನ ಫ್ಯೂಚರ್ನ ಡಿಸೈಡ್ ಮಾಡುತ್ತೆ. ಇವತ್ತಿನ ದಿನ ನಾನು ಎಷ್ಟು ಕಾನ್ಷಿಯಸ್ ಆಗಿ ಕೆಲಸಗಳನ್ನ ಮಾಡ್ತೀನೋ ಅಷ್ಟೇ ಚೆನ್ನಾಗಿ ನನ್ನ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇ ನನ್ನ ಮುಂದೆ ಬರುವ ಸುಂದರ ದಿನಗಳನ್ನ ಸೃಷ್ಟಿ ಮಾಡುತ್ತಾ ಹೋಗುತ್ತೆ. ಸೊ ಇವತ್ತಿನ ದಿನ ನಂದು ಆದುದರಿಂದ ಇವತ್ತಿನ ದಿನಾನ ಕಾನ್ಷಿಯಸ್ ಆಗಿ ನಾನೇ ನನ್ನ ವಿಚಾರಗಳನ್ನ ಕ್ರಿಯೇಟ್ ಮಾಡ್ತೀನಿ. ಮತ್ತು ಇವತ್ತಿನ ದಿನ ನನಗೆ ಖಂಡಿತ ಗೊತ್ತು ತುಂಬ ಅದ್ಭುತವಾಗಿರುತ್ತೆ ಅಂತ. ಪ್ರತಿದಿನ ಹೇಗೆ ಸುಂದರವಾಗಿರುತ್ತೋ ಅದೇ ಥರ ಇವತ್ತಿನ ದಿನವೂ ಇರುತ್ತೆ. ಇವತ್ತಿನ ದಿನ ನಾನು ಸತ್ ವಿಚಾರಗಳು ಅಂದರೆ ಒಳ್ಳೆ ವಿಚಾರಗಳನ್ನ, ಒಳ್ಳೆಯ ವಿಷಯಗಳನ್ನ ತಿಳ್ಕೊತೀನಿ. ಹೀಗೆ ನಾನು ಒಳ್ಳೆ ವಿಚಾರಗಳನ್ನ ದಿನನಿತ್ಯ ಕಲಿಯೋದ್ರಿಂದ ನಾನು ಹೊಸ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತೀನಿ. ಇವತ್ತು ಇನ್ನಷ್ಟು ಹೊಸ ವಿಚಾರಗಳನ್ನ ಕಲಿತೀನಿ ಅಂತ ನನಗೆ ಖಂಡಿತ ಭರವಸೆ ಇದೆ. ಇವತ್ತು ಒಳ್ಳೆ ವಿಚಾರಗಳನ್ನ ನೋಡ್ತೀನಿ, ಒಳ್ಳೆ ವಿಚಾರಗಳನ್ನ ಕೇಳ್ತೀನಿ ಮತ್ತು ಒಳ್ಳೆ ವಿಚಾರಗಳನ್ನ ಚಿಂತಿಸ್ತೀನಿ. ಆದುದರಿಂದ ಇವತ್ತಿನ ದಿನ ತುಂಬ ಅದ್ಭುತವಾಗಿರುತ್ತೆ. ಇವತ್ತಿನ ದಿನ ನಾನು ತುಂಬ ಖುಷಿಯಾಗಿದ್ದೀನಿ. ಈ ಥರ ಒಳ್ಳೆ ವಿಚಾರಗಳನ್ನ ಕೇಳೋದ್ರಿಂದ, ಕಲಿಯೋದ್ರಿಂದ, ನೋಡೋದ್ರಿಂದ ನಾನು ದಿನೇ ದಿನೇ ಒಳ್ಳೆ ವ್ಯಕ್ತಿಯಾಗಿ ಪರಿವರ್ತನೆಗೊಳ್ತಾ ಇದ್ದೀನಿ. ಹೀಗೆ ದಿನೇ ದಿನ ನಾನು ಹೊಸ ವಿಚಾರಗಳನ್ನ ತಿಳ್ಕೊತಾ ನನ್ನ ಜ್ಞಾನವನ್ನು ಹೆಚ್ಚಿಸ್ಕೋತಾ ಇರ್ತೀನಿ.
ಮತ್ತು ನಿನ್ನೆ ಏನಾಯಿತು ಅಂದರೆ ಪಾಸ್ಟ್, ನಿನ್ನೆ ಏನಾಯಿತು ಆ ವಿಚಾರಗಳನ್ನ ನಾನು ನನ್ನಿಂದ ತಪ್ಪಾಗಿರಲಿ ಇಲ್ಲ ಬೇರೆಯವರಿಂದ ತಪ್ಪಾಗಿರಲಿ ಎಲ್ಲನೂ ನಾನು ಕ್ಷಮಿಸ್ತೀನಿ. ನನಗೆ ಖಂಡಿತ ಪ್ರಜ್ಞೆ ಇದೆ, ನನ್ನ ಜೀವನ ಕಳೆದೋಗಿರೋ ಕ್ಷಣದಲ್ಲಂತೂ ಇಲ್ಲ. ಮುಂದೆ ಬರುವ ದಿನಗಳ ಬಗ್ಗೆನೂ ನನಗೆ ಭಯ ಇಲ್ಲ. ಯಾಕಂದರೆ ನಾನು ಈ ಕ್ಷಣದಲ್ಲಿ ಸಂಪೂರ್ಣವಾಗಿ ಪ್ರೆಸೆಂಟಲ್ಲಿದ್ದೀನಿ. ಈ ಕ್ಷಣದಲ್ಲಿ ನಾನು ಪ್ರೆಸೆಂಟಲ್ಲಿದ್ದು ನನ್ನ ಫ್ಯೂಚರ್ನ ನಾನೇ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಈ ಕ್ಷಣದಲ್ಲಿ ನಾನು ಪ್ರಜ್ಞಾಪೂರ್ವಕವಾಗಿ ನನ್ನ ಕೆಲಸಗಳನ್ನ ನಾನು ಕಂಪ್ಲೀಟಾಗಿ ಮಾಡಿ ನನ್ನ ಮುಂದೆ ಬರುವ ಹೊಸ ಜೀವನವನ್ನು ಸೃಷ್ಟಿ ಮಾಡ್ತಾ ಇದ್ದೀನಿ. ಮತ್ತು ಇವತ್ತೊಂದು ದಿನ ನಾನೇನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಆಲ್ರೆಡಿ ನಾನು ಎಲ್ಲದನ್ನೂ ಪ್ಲ್ಯಾನ್ ಮಾಡಿ ಮಡಗಿದ್ದೀನಿ. ಮತ್ತು ನಾನು ಅದನ್ನು ನನ್ನ ಮೈಂಡ್ ಮತ್ತು ಬಾಡಿಯಿಂದ ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ ಅದನ್ನು ಅಚೀವ್ ಮಾಡೋಕ್ಕೆ. ಮತ್ತು ನಾನು ಕಂಪ್ಲೀಟಾಗಿ ಪೀಸ್ ಆಗಿದ್ದೀನಿ, ಕಂಪ್ಲೀಟಾಗಿ ಶಾಂತವಾಗಿದ್ದೀನಿ. ನಾನು ನನ್ನ ಗುರಿ ಕಡೆ ಕಂಪ್ಲೀಟಾಗಿ ಫೋಕಸ್ಡ್ ಆಗಿದ್ದೀನಿ. I am completely focused in my goal. ನನ್ನ ಗುರಿ ಏನಿದೆಯೋ ಅದ್ರ ಕಡೆ ನನ್ನ ಏಕಾಗ್ರತೆ ಕಂಪ್ಲೀಟಾಗಿ ಫೋಕಸ್ಡ್ ಆಗಿದೆ. ನಾನು ಯಾವಾಗಲೂ ಒಳ್ಳೆ ವಿಚಾರಗಳನ್ನೇ ಯೋಚನೆ ಮಾಡ್ತೀನಿ. ನಾನು ಯಾವಾಗಲೂ ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀನಿ. ನನ್ನ ಜೀವನದಲ್ಲಿ ಇಲ್ಲಿ ತನಕ ಏನೇನು ನಡೆದಿದೆಯೋ ಪ್ರತಿಯೊಂದು ಒಳ್ಳೆ ವಿಚಾರಗಳೇ ಆಗಿರೋದು. ಪ್ರತಿಯೊಂದು ಆಗಿರೋದು ಒಳ್ಳೆಯ ಪರ್ಪೋಸ್ಗೋಸ್ಕರನೇ ನನಗೆ ಪ್ರತಿಯೊಂದು ಘಟನೆಯೂ ನನ್ನ ಜೀವನದಲ್ಲಿ ನಡೆದಿರೋದು ಇಲ್ಲಿ ತನಕ. ಅದರ ಜೊತೆಗೆ ಏನೇನು ಅಡೆತಡೆ ಬಂದಿದೆಯೋ ಇಲ್ಲಿ ತನಕ, ಪ್ರಾಬ್ಲಮ್ಸ್ಗಳು ಬಂದಿದೆಯೋ ನನ್ನ ಜೀವನದಲ್ಲಿ ಇಲ್ಲಿ ತನಕ, ಅದನ್ನು ನಾನು ಪ್ರಾಬ್ಲಮ್ ಥರ ನೋಡಲ್ಲ, ಅದನ್ನು ಒಂದು ಆಪರ್ಚುನಿಟಿ ಥರ ನೋಡ್ತೀನಿ. ಯಾವ ಥರ ಆಪರ್ಚುನಿಟಿಯಾಗಿ ನೋಡ್ತೀನಿ ಅಂತಂದರೆ, ಆ ವಿಚಾರಗಳಿಂದ ನಾನು ನನ್ನ ವ್ಯಕ್ತಿತ್ವನ ಬೆಳೆಸ್ಕೊಳ್ಳೋ ಥರ ನನ್ನ ಪರ್ಸ್ನಾಲಿಟಿನ ನಾನು ಡೆವಲಪ್ ಮಾಡ್ಕೋತೀನಿ. ಮತ್ತು ಆ ಸಂದರ್ಭದಿಂದ ನಾನು ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನನ್ನು ನಾನು ರಿಯಲೈಸ್ ಮಾಡೋಕ್ಕೆ ಈ ಸಂದರ್ಭ ಬಂದಿದೆ ಅಂತ ನಾನು ಅದನ್ನು ಸ್ವೀಕರಿಸ್ತೀನಿ. ಈ ರೀತಿ ಸಂದರ್ಭಗಳು ಅನೇಕ ಬಾರಿ ಬಂದಿದೆ. ಈ ಸಂದರ್ಭದ ಮೂಲಕ ನಾನು ನನ್ನ ವ್ಯಕ್ತಿತ್ವನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀನಿ ಮತ್ತು ಮುಂದೆನೂ ಅದನ್ನು ಬೆಳೆಸ್ಕೊತಾ ಹೋಗ್ತೀನಿ. ಮತ್ತು ಆ ಸಂದರ್ಭಗಳು ದೇವರು ನನಗೆ ಸ್ಟ್ರಾಂಗ್ ಆಗಿರೋಕ್ಕೆ ಕೊಡ್ತಿದ್ದಾನೆ ಅಂತ ನಾನು ಅದನ್ನ ಸ್ವೀಕರಿಸಿ ಅದ್ರ ಮೂಲಕ ಇನ್ನೂ ನಾನು ತುಂಬ ಸ್ಟ್ರಾಂಗಾಗಿ ಬರ್ತೀನಿ.
ಸುತ್ತ ಇರುವ ಪರಿಸ್ಥಿತಿ ಹೇಗೆ ಇದ್ದರೂ ನನ್ನ ಮನಸ್ಥಿತಿನ ನನ್ನ ಕಂಟ್ರೋಲ್ನಲ್ಲಿ ನಾನು ಇಟ್ಕೋತೀನಿ. ಹಾಗಾಗಿ ನಾನು ಎಲ್ಲ ಪ್ರಾಬ್ಲಮ್ಸ್ಗಳನ್ನು ದಾಟಿ ನನ್ನ ಜೀವನದ ಗುರಿ ಏನಿದೆಯೋ ಅದನ್ನು ನಾನು ಅಚೀವ್ ಮಾಡೇ ಮಾಡ್ತೀನಿ. ಸಂದರ್ಭಗಳು ಹೇಗೆ ಇದ್ರೂ ನಾನು ಅದನ್ನು ಫೇಸ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಮತ್ತು ನಾನು ತುಂಬ ಪಾಸಿಟಿವ್ ಆಗಿದ್ದೀನಿ. ಈ ರೀತಿ ಪಾಸಿಟಿವ್ ಆಗಿರೋದ್ರಿಂದ ನಾನು ಬರುವ ಚಾಲೆಂಜಸ್ನೆಲ್ಲ ಫೇಸ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಮತ್ತು ನಾನು ನನ್ನ ಜೀವನನ ತುಂಬ ಪ್ರೀತಿಸ್ತೀನಿ. ನನ್ನ ಜೀವನ ಬಂದು ತುಂಬ ಅದ್ಭುತವಾಗಿದೆ. ಮತ್ತು ನನ್ನ ದೇಹ, ನನ್ನ ಬಾಡಿ ಒಳಗಿಂದ ಸಂಪೂರ್ಣವಾಗಿ ಆರೋಗ್ಯವಾಗಿದೆ. ಮತ್ತು ನನ್ನ ಮೈಂಡು ಆರೋಗ್ಯವಾಗಿದೆ. ಅದು ಯಾವಾಗಲೂ ಈ ಕ್ಷಣದಲ್ಲಿ ಮಾತ್ರನೇ ಇರುತ್ತೆ. ಈ ಒಂದು ಮೂಮೆಂಟಲ್ಲೇ ಸಂಪೂರ್ಣವಾಗಿ ಅದು ಕಾನ್ಷಿಯಸ್ ಆಗಿ ಇದೆ. ನಾನು ಯಾವಾಗಲೂ ಸಂಪೂರ್ಣವಾಗಿ ಖುಷಿಯಾಗಿರ್ತೀನಿ. ಯಾವಾಗಲೂ ನಾನು ಖುಷಿಯಾಗಿ ಸಂತೋಷವಾಗಿರ್ತೀನಿ, ನನ್ನ ಜೊತೆನೂ ಮತ್ತು ಎಲ್ಲರ ಜೊತೆನೂ. ಮತ್ತು ಈ ಜೀವನ ಅನ್ನೋದು ಒಂದು ಗೇಮ್ ಥರ ನನಗೆ. ಮತ್ತು ಆ ಗೇಮಲ್ಲಿ ನಾನೇ one of the best player. ಮತ್ತು ಈ ಗೇಮ್ನ ನಾನು ಯಾವ ಥರ ಆಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಇಡೀ ಬ್ರಹ್ಮಾಂಡದಲ್ಲಿ ಏನೇನು ಖುಷಿ ಇದೆಯೋ ಎಲ್ಲ ನನ್ನ ಕಡೆ ಬರಲಿ. ಇವತ್ತೊಂದು ದಿನ ನನ್ನ ಜೊತೆಗೆ ಏನೇನಿದೆಯೋ ಅದು ವಸ್ತುಗಳಾಗಿರಲಿ ಇಲ್ಲ ಮನುಷ್ಯರಾಗಿರಲಿ, ಯಾವತ್ತು ನಾನು ಎಲ್ರಿಗೂ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಒಬ್ರಿಗೂ ಪ್ರತಿ ಒಂದಕ್ಕೂ ಕೃತಜ್ಞತೆ. ಮತ್ತು ನಾನು ನನ್ನನ್ನು ತುಂಬ ನಂಬ್ತೀನಿ. ಇಡೀ ಬ್ರಹ್ಮಾಂಡದ ಶಕ್ತಿ ಏನಿದೆಯೋ ಅದು ಆ ಪರಮಶಕ್ತಿ ನನ್ನೊಳಗಿದೆ ಅಂತ ನನಗೆ ಗೊತ್ತು. ಮತ್ತು ಸ್ವಯಂ ನಾನೇ ಆ ಶಕ್ತಿ ಅನ್ನೋದು ನನಗೆ ಗೊತ್ತು. ನನಗೆ ತುಂಬ ಪಾಸಿಟಿವ್ ಎನರ್ಜಿ ಇದೆ. ಈ ಪಾಸಿಟಿವ್ ಎನರ್ಜಿ ಮೂಲಕ ಇದನ್ನು ನಾನು ಎಷ್ಟೋ ಜನಕ್ಕೆ ಕೊಡಬಲ್ಲೆ ಅನ್ನೋದು ನನಗೆ ಗೊತ್ತು. ನನ್ನ ಜೀವನದಲ್ಲಿ ಏನೇನೇ ಸಂದರ್ಭಗಳು ಇಲ್ಲಿ ತನಕ ಆಗಿದೆಯೋ ಅದೆಲ್ಲದನ್ನು ದಾಟಿ ನಾನು ಅಂದ್ಕೊಂಡಿರೋ ಗುರಿನ ನಾನು ತಲುಪೇ ತಲುಪ್ತೀನಿ ಅಂತ ನನಗೆ ಖಂಡಿತ ಭರವಸೆ ಇದೆ. ನನ್ನ ಕೈಲಿ ಪ್ರತಿ ಒಂದು ಆಗುತ್ತೆ. I can do anything. ಇಡೀ ಬ್ರಹ್ಮಾಂಡದಲ್ಲೇ, ಇಡೀ ಪ್ರಪಂಚದಲ್ಲೇ ಆಗಲ್ಲ ಅನ್ನೋ ವಸ್ತು ಯಾವುದೂ ಇಲ್ಲ.
Everything is possible and I can do everything. I can do it. I can do it. I can do everything. I can do it. I will do it. I can do it. So all the very best.